ಮೂರು ಥರದ ಮೆಣಸು ಹಾಕೊಂಡಿದ್ದೀನಿ ನಾನು, ಗುಂಟೂರು ಬ್ಯಾಡಗಿ ಉಂಡೆ ಮೆಣಸು ನೋಡು.
ಉಂಡೆ ಮೆಣಸು.
ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ.
ಈಗ ಎಂತ ಮಾಡ್ತಿರೋದು ನಾವು?
ಹೇಳ್ತೀನಿ ಅದು ಇಂಗ್ರೀಡಿಯೆಂಟ್ ಹೇಳ್ತೀನಿ.
ಓ, ಸರ್ಪ್ರೈಸ್, ಲಾಸ್ಟಿಗೆ ಗೊತ್ತಾಗ್ತದೆ.
ಇಂಗ್ರೀಡಿಯೆಂಟ್ ಫಸ್ಟ್ ಹೇಳ್ತೀನಿ, ಆಮೇಲೆ ಏನು ಮಾಡ್ತೀರ ಅಂತ ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್
ನೋಡು, ಮೆಣಸು ಮೂರು ಥರದ ಹಾಕಿದ್ದೀನಿ, ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ ವಿತೌಟ್ ಆಯಿಲ್.
ಹ್ಮ್ ಹ್ಮ್
ಒಂದು ಸ್ವಲ್ಪನೂ ಆಯಿಲ್, ಡ್ರೈ ರೋಸ್ಟ್ ಅಲ್ವಾ, ಅದಕ್ಕೆ ಆಯಿಲ್ ಹಾಕಿಲ್ಲ.
ಹ್ಮ್ ಹ್ಮ್ ಚಿಕ್ಕಿ ಚಿಕ್ಕಿ.
ಇದನ್ನ ನೋಡು,
ಇದೀಗ ಗ್ರೈಂಡ್ ಮಾಡಕ್ಕೆ.
ಇಲ್ಲಿ ನೋಡು, ಇದೇನಿದು? ಇಡೀ ಸಂಬಾರ.
ಸಾಂಬಾರ.
ಸಾಂಬಾರಲ್ಲ ಕಣೆ ಇದು, ಸಂಬಾರ.
ಸಾಂಬಾರ.
ಅದನ್ನ ಸ್ವಲ್ಪ ಒಂದು ಅದು
ಅಕ್ಕ ಏನಾದ್ರು
ಅಕ್ಕ ಸಾಂಬಾರ ಅಂತ ಅಮ್ಮ ಸಾಂಬಾರ. ಕರೆಕ್ಷನ್ ಅದು.
ಕರೆಕ್ಷನ್ ಮಾಡಿ ಆಯ್ತಾ?
ಅದನ್ನು ಕೂಡ ಡ್ರೈ ರೋಸ್ಟ್.
ಅದು ಕೂಡ ಡ್ರೈ ರೋಸ್ಟ್.
ನೋಡು, ಕೈಯೇ ಸ್ಪೂನ್ ನಂದು. ಅಪ್ಪ ಪೊಮ್ಮೆ ಪಂಟ್ಕೊರು ಪಂದು ಕೊಡ್ಪಂಡದ ಹೋಗ.
ಅಕ್ಕ ಎಟ್ ಎ ಟೈಮ್ ಎರಡೆರಡು ಕೆಲಸ ಮಾಡ್ತಿದ್ದಾಳೆ. ಒಂದು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾಳೆ ಪಾಠ, ಇನ್ನೊಂದು ಅಡಿಗೆ.
ಏ, ಮಲ್ಟಿ ಟಾಸ್ಕ್ ನಂದು ಯಾವಾಗ್ಲೂ. ಇದು ಆಯ್ತು,
ಇದು ಕೂಡ ಬೆಚ್ಚ ಬೆಚ್ಚನೇನಾ?
ಆ್ಯಡ್ ಮಾಡಿ. ಏ, ಒಂಚೂರು ಅರಪುಂಡ್ತಿ ಅಂತ ಬರ್ತಾನ ಅರಪುಂಟು.
ನಮ್ಮನೇಲಿ ತುಳಸಿ ಬಂದ್ಕೊಳ್ಳಿ ಅಕ್ಕ, ತುಳಸಿ ಬಂದ್ಕೊಳ್ಳಿ.
ತುಳು ಅಂದ್ರು ಎಂಜಿನವು ಬೇಳೆ ವಾಶ್ ಮಾಡ್ತು, ಬೇಳೆ ಬೇರ್ದಿದ್ದೆ, ಬೇಳೆಗೆ ದಾಲ ಪಡ್ತಿಜ್ಜಿ, ಒಂಚೂರು ಎಲ್ಲ ಪೌಡ್ರು, ಒಂಚೂರು ಸಾಲ್ಟ್ ಅತ್ತೆ.
ಬೇಳೆ. ಆತೆ.
ಒಂಚೂರು.
ಏತು ವಿಶಿಲ್?
ಏ, ವಿಶಿಲ್ ಬೇಳೆ ಒಂಜಿ ನಾಲ್ ಅಂಟ್ಲ ಬೋರ್ಡ್ ಮಗ.
ನಾಲ್ಕು ನಾಲ್ ವಿಶಿಲ್ ಬೋಡು. ಇಂದು ತುಳು ವಲ ವ್ಲಾಗ್ ಆಪುಂಡು. ದಯಂಟೆಂಕ್ಲ ತುಳು ಬಾತೇರು ಬಾತೇರು ಕನ್ನಡ ಬಾತೇರು ಬಾರಿ ಬಂಗ ಆಪುಂಡು.
ಇಂಗ್ರೀಡಿಯಂಟ್ ದಾಯ ಮಂದ ಗೊತ್ತುಂಡತ್ತೆ ಅಂತೆ ಉಂಟು ಆಫ್ ಮಾಡ್ತೆ. ಮೂಜಿ ತರತ ಡ್ರೈ ಚಿಲ್ಲಿ ಪಡ್ತೆ ಅಂಡ ಡ್ರೈ ಮಲ್ತೆ, ಡ್ರೈ ರೋಸ್ಟ್. ಒಂಜಿ ಒಂಜರೆ ಸ್ಪೂನ್ ತತ್ತು ಕೊತ್ತಂಬರಿ ಸೀಡ್ ಪಡ್ತೆ, ಬುಕ್ಕ ಒಂಜಿ 6 ಸ್ಪೂನ್ ತತ್ತು ಎಂಚಿನ ಒಂದು ಪೆಪ್ಪರ್ ಪಡ್ತೆ, ಜೀರಿಗೆ ಒಂಚೂರು ಮೆಂತೆ ಕಾಳು ಆತಂಡ ಕಟ್ ಮಲ್ಪ ಅಂತ. ಬೆಳ್ಳುಳ್ಳಿ ಬೋಡು. ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಷ್ಟು ಎಸಲು?
ಈ ನೆಲ್ಲ ಎಸಳು ಒಂದು ಇದು ರಸಮ್ ಆಗಿರೋದ್ರಿಂದ, ಆ ಕಡೆ ರಸಮ್ಮು ಅಲ್ಲ, ಆ ಕಡೆ ಸಾಂಬಾರು ಅಲ್ಲ, ಆ ತರ ಆಗಿರೋದ್ರಿಂದ.
ಇದು ನಮ್ದೇ ಒಂದು ಎಕ್ಸ್ಪೆರಿಮೆಂಟ್.
ಎಕ್ಸ್ಪೆರಿಮೆಂಟ್. ಬೆಳ್ಳುಳ್ಳಿ ಒಂದು 10 ಎಸಳು ಹಾಕೊಂಡಿದ್ದೀನಿ ನಾನು ಚೆನ್ನಾಗಿ ರುಬ್ಕೊಳಕ್ಕೆ ಅಂತಾನೆ. ಈಗ ನೋಡ್ತಾ ಇರು. ನಂತರ ಇದಕ್ಕೆ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಏನ್ ಮಾಡ್ತೀನಿ?
ಹುಣಸೆ ಹುಳಿ.
ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ, ಆಡ್ ಮಾಡ್ತಾ ಇದ್ದೀನಿ.
ಅದು ಹುಳಿಗೆ ತಕ್ಕ, ಯಾಕೆಂದ್ರೆ ನಾನು ಇನ್ನು ಟೊಮೆಟೊ ಕೂಡ ಆ್ಯಡ್ ಮಾಡ್ತೀನಿ ಅದಕ್ಕೆ.
ಅದೆಂತ ಹುಳಿ ಟೊಮೆಟೊ ಯೂಸ್ ಮಾಡ್ತೀಯಾ ಅಥವಾ ನಾರ್ಮಲ್ ಟೊಮೆಟೊನ?
ಹುಳಿ ಟೊಮೆಟೊ ನನಗೆ ತುಂಬಾ ಇಷ್ಟ. ಈಗ ಇದು ಹುಳಿ ಹುಣಸೆ ಹಣ್ಣು ಹಾಕಿರೋದ್ರಿಂದ ಜಾಮ್ ಟೊಮೆಟೊ ಯೂಸ್ ಮಾಡ್ತೀನಿ.
ಇರೋದ್ರಿಂದ?
ಮಿಕ್ಸ್ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ ಈಗ. ಸ್ವಲ್ಪ ಹುಳಿ, ಸ್ವಲ್ಪ ಏನು ಜಾಮ್ ಟೊಮೆಟೊ. ಇದನ್ನು ನಾನು ಪೌಡರ್ ಮಾಡ್ಕೊಬರ್ತೀನಿ.
ಪೌಡ್ರು. ಇಲ್ಲಿ ನಮ್ಮ ಪುಟ್ಟಿ ಓದ್ತಾ ಇದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡು.
ಟೊಮೆಟೊ ಒಂದು ಮೂರು ತಗೊಂಡಿದ್ದೀನಿ. ಒಂದು ಹುಳಿ ಟೊಮೆಟೊ, ಒಂದು ಎರಡು ಜಾಮ್ ಟೊಮೆಟೊ ಅಷ್ಟೇ. ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಯಾವುದೇ ಸಾಂಬಾರ್ ಮಾಡಬೇಕು ಅಂತ ಹೇಳಿದ್ರು ಟೊಮೆಟೊ ಆ್ಯಡ್ ಮಾಡಿದ್ರೆ ಒಂದು ಸ್ವಲ್ಪ ರುಚಿ ಕೊಡುತ್ತೆ ಅಂತ.
ಹಾಗೆ.
ನೀನೇನು ಅನ್ಕೊಂಡೆ?
ನಾನಿದು ಟೊಮೆಟೊ ಸಾಂಬಾರಲ್ಲ.
ಅದಕ್ಕೆ ಅನ್ಕೊಂಡೆ. ಟೊಮೆಟೊ ನಾನು ಬೇಡ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ.
ಈಗ ಅಡಿಗೆಲ್ಲ ಹೇಗೆ ಕಲ್ತಿದ್ದು ಅಕ್ಕ?
ಅಕ್ಕ ಯೂಟ್ಯೂಬ್ ನೋಡ್ಕೊಂಡು ಕಲ್ತಿದ್ದು. ಮತ್ತೆ ಸ್ವಲ್ಪ ನಮ್ಮಮ್ಮ, ಸ್ವಲ್ಪ ನಮ್ಮ ಅತ್ತಿ, ಹಿಂಗೆ ನೋಡಿ ಮಾಡಿ ಕಲ್ತಿರೋದು.
ಮಾಡಿದ್ಲು. ಆಮೇಲೆ ಚಿಕನ್ ಕಬಾಬ್, ಆಮೇಲೆ ಮಟನ್ ಗೀ ರೋಸ್ಟ್. ಹೋಟೆಲಲ್ಲಿ ಕೂಡ ಅಷ್ಟು ಚೆನ್ನಾಗಿ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಲು.
ಇಲ್ಲ, ಅವಳದ ಅಕ್ಕ ಅಲ್ವಾ ನಾನು, ಅದಕ್ಕೆ ಅವಳು
ಆಮೇಲೆ ಹಾಗೇನಿಲ್ಲ, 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 ಚೆನ್ನಾಗಿ ಮಾಡಿದ್ಲು.
ಸ್ವಲ್ಪ ಬಿಲ್ಡಪ್ ಕೊಡ್ತಿದ್ದಾಳೆ ನನಗೆ ಅಕ್ಕನಿಗೆ.
ನಿಜಕ್ಕ ಸೋಕಿತ್ತು.
ನಿಜ.
ನಮ್ಮ ಅಪ್ಪನೇ ಹೇಳಿದ್ರಲ್ಲ, ನಮ್ಮ ಅಪ್ಪ ಸಾಧಾರಣ ಕೇಳೋದಿಲ್ಲ ಗೊತ್ತಲ್ಲ.
ನಿಜ. ನಾನು ಅಷ್ಟು ತುಂಬಾ ಅಡಿಗೆಗಳಿಗೆ ಇವಾಗಂತೂ ಮೇಕಪ್ ಜಾಸ್ತಿ ಅಲ್ವಾ, ಮೇಕಪ್ ಮಾಡೋದು ಜಾಸ್ತಿ. ಮನುಷ್ಯರಿಗೆ ಮುಖಕ್ಕೆ ಹೆಂಗ್ ಮೇಕಪ್ ಮಾಡ್ತಾರೋ ಹಂಗೆ ಅಡಿಗೆಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಮೇಕಪ್ ಮಾಡ್ತೀವಲ್ಲ, ಹಂಗೆ ರುಚಿ ಕೊಡುತ್ತೆ, ಆರೋಗ್ಯಕ್ಕೆ ಹಾಳು.
ಆದ್ರೆ ಇವರು ಪ್ಯೂರ್ ಅವರೇ ಮಸಾಲ ಪ್ರಿಪೇರ್ ಮಾಡಿ ಮಾಡ್ತಾರೆ. ನಿಮ್ಗೆ ಏನಾದ್ರು ವಿಡಿಯೋ ಬೇಕಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಅಕ್ಕಂದೊಂದು ಚಾನೆಲ್ ಇದೆ ಹೇಳು.
ಅಕ್ಕಂದು ಅಂದ್ರೆ ಶ್ರೇಯಾ ಎಟ್ ಆರ್ಮಿ ಕುಟುಂಬ.
ಕುಟುಂಬ ವ್ಲಾಗ್ಸ್.
ಶ್ರೇಯಾ ಎಟ್ ಆರ್ಮಿ ಕುಟುಂಬ ಅದೇ.
ಶ್ರೇಯಾ ಆರ್ಮಿ ಕುಟುಂಬ ಅಂದ್ರೆ ಬಂದ್ಬಿಡುತ್ತೆ.
Hello guys,
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆ ಚಾನಲ್ಗೆ, ಈಗಲೇ ಹೋಗ್ಬಿಟ್ಟು ಶ್ರೇಯಾ ಆರ್ಮಿ ಕುಟುಂಬ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾಳೆ. ಆಮೇಲೆ ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ.
ಓ, ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನನ್ನ ಚಾನಲ್ ಒಳಗಡೆ ಬರಬೇಡಿ.
ಚಿಕ್ಕಿ ಚಿಕ್ಕಿ.
ಆಯ್ತಾ? ತುಂಬಾ ಎಲ್ಲ ಹೇಳಿ ಅದು ಅವ್ರು ಬಂದು ಆಮೇಲೆ ಇಷ್ಟೇನಾ ಅನ್ಸ್ಬೋದು ಅವರಿಗೆ ಪಾಪ.
ಕನ್ನಡದಾಗ ಬರ್ತಿರ್ಪದ ಮುಖದಲ್ಲಿ.
ಕನ್ನಡ ಪಾತ್ರತೆ, ಕನ್ನಡ ಪಂಡಿತೆ ನಾನು ಸ್ವಲ್ಪ.
ಅವರು ಲೆಕ್ಚರ್ ಆಗಿದ್ರು ಫಸ್ಟ್.
ಪಾಂಡಿತ್ಯ ಇದೆ ಸ್ವಲ್ಪ, ಅಲ್ಪ ಸ್ವಲ್ಪ ಪಾಂಡಿತ್ಯ ಇದೆ.
ಪನ ಈ ಲೆಕ್ಚರಿಂಗ್ ಮಂತನ ಪ್ರಪಾನ ಕನ್ನಡ ಇಂಚವ ಗೊತ್ತಾಂಡು.
ಕನ್ನಡ ಲೆಕ್ಚರರ್ ಆಗಿರೋದ್ರಿಂದ ಸ್ವಲ್ಪ ಕನ್ನಡನ ಸ್ವಲ್ಪ ಏನ್ ಹೇಳ್ತಾರೆ, ಇಂಗ್ಲಿಷ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ತಾರೆ ಅಂತಾರಲ್ಲ, ಹಂಗೆ ನಾನು ಸ್ವಲ್ಪ ಕನ್ನಡ ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ತೀನಿ.
ಕನ್ನಡದಲ್ಲಿ
ಅದು ನಂದು ಒಂದ್ ಸ್ವಲ್ಪ ಪ್ಲಸ್ ಪಾಯಿಂಟ್ ಅಷ್ಟೇ.
ಜನಗಳಿಗೆ ಇಷ್ಟ ಆಗ್ತದೆ.
ಹಾಗಂತ ಇಂಗ್ಲಿಷ್ ಬರಲ್ಲ ಅಂತ ಏನಿಲ್ಲ, ಅಲ್ಪ ಸ್ವಲ್ಪ ಬರುತ್ತೆ.
ಇಂಗ್ಲಿಷು ಬರುತ್ತೆ ಅವಳಿಗೆ, ಕನ್ನಡನು ಚೆನ್ನಾಗಿ ಮಾತಾಡ್ತಾರೆ.
ಕನ್ನಡ ಮಾತಾಡೋದು ನನಗೆ ತುಂಬಾ ಇಷ್ಟ. ಕನ್ನಡದಲ್ಲೇ ಒಳ್ಳೆ ಒಳ್ಳೆ ವರ್ಡ್ಸ್ ನ ಹುಡುಕಿ, ಏನು ಡಿಕ್ಷನರಿ, ನಿಘಂಟು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅದ್ರಲ್ಲೆಲ್ಲ ಹುಡುಕಿ ಪಡ್ಕಿ ಸ್ವಲ್ಪ ಇಂಗ್ಲಿಷ್ ಯೂಸ್ ಮಾಡೋದು ಬಿಟ್ಟು ಕನ್ನಡ ಯೂಸ್.
ಇಲ್ಲಿ ನೋಡಿ, ಇವನ್ದೊಂದು ವ್ಲಾಗ್ ಆಗ್ತಾ ಇದೆ, ಇಲ್ಲಿ ನೋಡ್ಬೋದು ನೀವು. ನೋಡಿ, ಅಕ್ಕಂದು ಮಗ.
ಅಕ್ಕನ ಮಗ, ಅವನಿಗೆ ಸ್ವಲ್ಪ ಓದು ಮಾರಾಯ ಅಂತ ಹೇಳಿದ್ದೆ, ಆಯ್ತಾ? ಅವನು ಇಲ್ಲಿ ಬಂದು ಏನ್ ಮಾಡ್ತೀಯ ನೋಡಿ.
ನಂದು ಓದಿ ಫುಲ್ ಆಗಿದೆ ಅಂತೆ, ನಾಳೆ ಔಟ್ ಆಫ್ ಔಟ್ ತೆಗಿತಾನೆ ಅಲ್ಲ?
ಒಂದ್ ಸ್ವಲ್ಪ ಓವರ್, ಈ ಮಕ್ಳಿಗೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆದ್ರೆ ಅದರಲ್ಲಿ ಏನು 100% ಕೊಡಕ್ಕಾಗಲ್ಲ ಯಾವಾಗ್ಲೂ.
ಆಯ್ತಲ್ಲ ಪಾಡ್ಯದ ಮಧ್ಯೆ ಗಿಜ್ಜತ.
ಇಜ್ಜಿ, ಏನ್ ಪಣ್ಪೈತೆ ರೆಡಿ ಮಲ್ಪನಾಗ ಪಣ್ಪೈತೆ ಅಣ್ಣ.
ಎಲ್ಲ ಇದರಲ್ಲಿ ಅರ್ಧ ಮಾತುಕತೆ, ಅರ್ಧ
ಇದು ಕುಕಿಂಗ್ ವ್ಲಾಗ್ ಅಲ್ಲ ಆಕ್ಚುಲಿ, ಇದು ಹಾಳು ಹರಟೆ ವ್ಲಾಗ್ ಅಷ್ಟೇ ಇದು.
ನಮ್ಮ ಮೆಮೊರೀಸ್ಗೋಸ್ಕರ.
ಇದು ಮಿಕ್ಸ್ಡ್ ವ್ಲಾಗ್, ಕುಕಿಂಗ್ ಪ್ಲಸ್ ಹರಟೆ ಪ್ಲಸ್ ಏನ್ ಹೇಳೋದು, ತುಂಟಾಟಗಳು ಪ್ಲಸ್ ಮಾತಿನ ಭರಾಟೆ.
ತುಂಟಾಟ. ಚಕಾಮಕಿ.
ಪ್ಲಸ್ ಬೈಗಳಗೆ.
ಪ್ಲಸ್ ಬೈಗಳಗೆ ಬಾಲಿಕ.
ಮಾತಿನ ಚಕಮಕಿ ನಡೆಯಲ್ಲ. ಚಕಮಕಿ ಅಂದ್ರೆ ಆರ್ಗ್ಯುಮೆಂಟ್ಸ್, ಚರ್ಚೆ. ಚರ್ಚೆ ಖಂಡಿತ ನಡೆಯಲ್ಲ. ಯಾಕೆಂದ್ರೆ ಏನ್ ಹೇಳೋದು, ಅವಳಿಗೆ ನಾನೇನ್ ಹೇಳಲ್ಲ, ನಾನು ಅವಳಿಗೆ ಏನ್ ಹೇಳಲ್ಲ. ಹಾಗಾಗಿ ಮಾತಿನ ಇಲ್ಲ. ಎಲ್ಲಿ ವಿಜುವಲ್ ಹೋಗಿಲ್ಲ ಇದ್ರದ್ದು, ಇದು ಹೋಗಿಲ್ಲ ಇನ್ನ.
ಇದು ಫುಲ್ ಹೋಗ್ಬೇಕು. ಅಣ್ಣ ಲೆಪ್ಪುಣವ ಬಾಲೆ ಲೆಪ್ಪದು.
ಮಗೆ ಈಗ ಒಂದು ಬಾಂಡ್ಲೆ ಇಟ್ಟಿದ್ದೀನಿ ಬಿಸಿ ಆಗಕ್ಕೆ. ಅದರಲ್ಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ.
ಯಾಕಂದ್ರೆ ನೀರಿದೆ.
ನೀರಿದೆ. ಬಿಸಿಗೆ ಇಡ್ತೀನಿ. ನಾನು ಯಾವಾಗ್ಲೂ ರಸಮ್ಮು ಸಾಂಬಾರು ಯಾವ್ದಕ್ಕಾದ್ರೂ ಒಗ್ಗರಣೆ ಹಾಕ್ಬೇಕು ಅಂತ ಹೇಳಿದ್ರೆ ಪ್ಯೂರ್ ತುಪ್ಪನೇ ಯೂಸ್ ಮಾಡೋದು.
ತುಪ್ಪ.
ಅದು ಮರಳು ಮರಳಾಗಿದೆ ನೋಡಿ, ಬೇಕಾದ್ರೆ ನಾನು ಸುಳ್ಳು ಹೇಳ್ತಿಲ್ಲ.
ಒಂದು ಪ್ಯೂರ್ ದೆಪ್ಪತ್ನ.
ಇದು ಹೋಮ್ ಮೇಡ್.
ಹೋಮ್ ಮೇಡ್.
ಇದು ಹೋಮ್ ಮೇಡ್ ಇದು. ಪ್ಯೂರ್ ದೆಪ್ಪತ್ ಮಗ ಮೊಟ್ಟೆ ಸ್ಮೆಲ್ ತುಲ.
ಗಮ್ ಅಂತ ಇದೆ ಗೈಸ್. ಇಲ್ಲಿ ನೋಡಿ, ಇಲ್ಲೊಬ್ರು ವ್ಲಾಗರ್ ಇದ್ದಾರೆ. ಯಾವ ತರ ನೋಡಿ, ಈ ತರ ಟ್ಯಾಲೆಂಟ್ ಇರೋ ವ್ಲಾಗರ್ ಎಲ್ಲಾದ್ರೂ ನೋಡಿದ್ರೆ ನೋಡಿ ಯಾವ ರೇಂಜಲ್ಲಿ. ಹಾ, ಇಲ್ಲಿ ನೋಡಿ ನೋಡಿ ಇಲ್ಲಿ.
ಇದರಲ್ಲಿ ಕೊಲೆಸ್ಟ್ರಾಲ್ ಇದೆ, ಆದ್ರೆ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚು. ಯಾವ್ದ್ರಲ್ಲಿ?
ತುಪ್ಪ ಎಡ್ಡೆ ಆಯ್ತಾ ಬಾಡಿಗೆ.
ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ ಅಲ್ಲಿ ಒಂದೊಂದು ಸ್ಪೂನ್ ತಿಂದುಂಟ ನಾನೆಪ್ಪುಡು ಡೈಜೆಷನ್ ಹಾಕೊಂಡು ಮೋಷನ್ ಕರೆಕ್ಟ್ ಆಗಿ ಹೋಗುತ್ತೆ. ಸಲೀಸಾಗಿ ಹೋಗುತ್ತೆ ಹೆಂಗೆ?
ಸಲೀಸಾಗಿ ಹೋಗುತ್ತೆ. ನಿನ್ ಟ್ರೋಲ್ ಸಲೀಸಾಗಿ ಹೋಗುತ್ತೆ.
ಅದಲ್ಲ, ಅವು ಇತ್ತನವೇ.
ಹಾ, ಇತ್ತು.
ಇತ್ತನವೇ ವಿಷಯ ಮಾತಾಡ್ತಾನೆ. ಇದು ನಾನು ಸಾಸಿವೆ ಹಾಕ್ತಾ ಇದ್ದೀನಿ, ಒಗ್ಗರಣೆ ಅಲ್ವಾ? ಸೊ ಒಗ್ಗರಣೆಗೆ ಸಾಸಿವೆ ಹಾಕ್ತಾ ಇದ್ದೀನಿ.
ಓ, ಇದಕ್ಕೆ ಆಯಿಲ್ ಏನು ಹಾಕಂಗಿಲ್ಲ, ಡೈರೆಕ್ಟ್ ತುಪ್ಪ.
ಹಾಕಲ್ಲ, ತುಪ್ಪನೇ ಹಾಕೋದು. ಹಾಕ್ಬೋದು, ಆಪ್ಷನಲ್ ನಿಮ್ಗೆ ಯಾವ್ದು.
ತುಪ್ಪ ಇಷ್ಟ ಇಲ್ಲದವರು ಆಯಿಲ್ ಹಾಕಲಿ.
ಆಪ್ಷನ್ ತಗೊಳ್ಳಿ, ಕೊಕೊನಟ್ ಆಯಿಲ್ ಹಾಕೋಬಹುದು. ಸಾಧಾರಣ ಯೂಸ್ ಮಾಡ್ತಾರೆ. ಕೊಕೊನಟ್ ಆಯಿಲ್ ಕೂಡ ಅಷ್ಟೇ ತುಂಬಾ ಒಳ್ಳೇದು. ಯಾಕೆ ಅಂತ ಗೊತ್ತಿರುತ್ತೆ ನಿಮ್ಗೆ. ಅದು ಕೂಡ ಗುಡ್ ಕೊಲೆಸ್ಟ್ರಾಲ್ ಇದೆ ಅದರಲ್ಲಿ. ಓಕೆ, ಅದಾಯ್ತು. ನೆಕ್ಸ್ಟ್ ಚಟ್ಪಟ ಅಂತಿದೆ ಸಾಸಿವೆ. ಚಟ್ಪಟ ಅಂದ ಮೇಲೆ ಇದಕ್ಕೆ ಜಜ್ಜಿಟ್ಕೊಂಡಿರುವಂತಹ 10 ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಎಷ್ಟು?
10 ಎಸಳು. ಇದಕ್ಕೆ ಈರುಳ್ಳಿ ಬೇಡ ಅಲ್ಲ?
ಈರುಳ್ಳಿ ಇಲ್ಲ, ಇಷ್ಟ ಇದ್ರೆ ಹಾಕೊಳ್ಳಿ. ನಾನು ಹಾಕಲ್ಲ.
ಇದೀಗ ಸ್ವಲ್ಪ ಫ್ರೈ ಆಗ್ಬೇಕಲ್ಲ?
ಇದು ಸ್ವಲ್ಪ ಫ್ರೈ ಆಗಲಿ. ಹಂಗಂತೇಳಿ ಕರಿಂಚಿ ಬಿಡೋದಲ್ಲ, ಕರಿ ಕರಿ ಆಗ್ಬಾರ್ದು.
ಟೊಮೆಟೊ ಆಯ್ತು ಮಲ್ಪ. ಈಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಇದು ಚೆನ್ನಾಗಿ ಬೇಯ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಇದು ಬೇಳೆ ಬೇಯಿಸುವಾಗ ಸ್ವಲ್ಪ ಸಾಲ್ಟ್ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ.
ನೋಡ್ಕೊಂಡು ಉಪ್ಪು ಹಾಕ್ಬೇಕಲ್ವಾ?
ಯಾಕೆ ಗೊತ್ತಾ, ಅಲ್ಲಿ ಹಾಕಿದ್ದೀನಲ್ಲ. ಇದು ಬೇಯ್ಕೊಳ್ಳಿ ಅಂತ, ಬೇಯೋದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಸ್ವಲ್ಪ. ಸೊ ಇದು ಸ್ವಲ್ಪ ಮ್ಯಾಶ್ ಆಗಬೇಕು, ಚೆನ್ನಾಗಿ ಬೇಯ್ಕೊಳ್ಬೇಕು. ಸ್ವಲ್ಪ ಜೀರಿಗೆ, ನನಗೆ ಜೀರಿಗೆ ತುಂಬ ಇಷ್ಟ. ನಿಮಗೆ ಗೊತ್ತಿರುತ್ತೆ, ಜೀರಿಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗೊತ್ತಿರುತ್ತೆ, ಇಂಗು.
ಇಂಗು. ಓ, ಇಂಗು ಪಾಡಿರುಂಡಾ?
ಇಂಗು ಪಾಡು ಮಗ. ಬೇಳೆ ಪಾಡ್ದೆಯಾ? ಆಯ್ತು, ಬೇಳೆ ಪಾಡ್ನಕ. ಇದನ್ನು ಸ್ವಲ್ಪ ಓಪನ್ ಮಾಡುವ, ಅದು ಬಂದಾಗುತ್ತೆ. ಹಿಂಗೆ ಹಾಕ್ತಾ ಇದ್ದೀನಿ. ಹಿಂಗೆ ಹಾಕಿದ್ರೆ ಒಳ್ಳೇದೇ.
ಹಿಂಗೆಷ್ಟು ಸ್ಪೂನ್ ಅಳ್ತೇನೆ?
ಸ್ಪೂನ್ ಅಲ್ಲಪ್ಪ, ಪಿಂಚ್ ಆಫ್.
ಓಕೆ, ಇದು ಇಷ್ಟು ಸಾಕು, ತುಂಬ ಏನು ಬೇಯಿಸ್ಕೊಳ್ಳೋದು ಬೇಡ ಅನ್ಸುತ್ತೆ. ಕಲರ್ಫುಲ್ ಆಗಿ ಕಾಣ್ತಿದೆಯಲ್ಲ, ನಾನು ಮಾಡಿದ್ದೀನಲ್ಲ ಅದಕ್ಕೆ.
ಹೌದೌದು.
ಇದು ಆವಾಗಲೇ ನಾನು ಪೌಡರ್ ಇದೆಯಲ್ಲ, ಮಸಾಲ, ಅದು.
ಮಾಡಿಟ್ಟಂತಹ ಮಸಾಲ ಪೌಡರ್, ಮಸಾಲ ಪೌಡರ್. ಇದು ಫುಲ್ ಹಾಕ್ತೀಯಾಕ?
ಇಲ್ಲಪ್ಪ, ಸ್ವಲ್ಪ ಹಾಕ್ತೀನಿ, ತುಂಬ ಚೆನ್ನಾಗಿರಲ್ಲ, ತುಂಬ ಹಾಕಲ್ಲ. ನಾವು ಹುಣಸೆ ಹಣ್ಣು ಸಪ್ರೇಟ್ ನೆಂಚ್ಕೊಂಡು ಹಾಕ್ಬೇಕು ಅಂತಿಲ್ಲ, ನೆನ್ಸಿಟ್ಟು ನೀರು ಆ್ಯಡ್ ಆ ಥರ ಏನು ಮಾಡಿಲ್ಲ ನಾನು.
ಹ್ಞೂ ಹ್ಞೂ
ಹುಣಸೆ ಹಣ್ಣು ಅಂದಾಜಿಗೆ ಒಂದೆರಡು ಸ್ಪೂನ್ ಹಾಕಿದ್ದೀನಿ ನಾನು. ನನಗೆ ಏನೋ ತುಂಬ ಬೇಕು ಅಂತ.
ಇದು ಬ್ಯಾಚುಲರ್ಸ್ ಎಲ್ಲ ಮಾಡ್ಕೋಬೋದಾ ಆರಾಮಾಗಿ, ಈಸಿಯಾಗಿ?
ಬ್ಯಾಚುಲರ್ಸಿಗೆ ಯಾರಾದರೂ ಪೌಡ್ರ್ ಮಾಡಿ ಕೊಟ್ಟರೆ ಆರಾಮಾಗಿ ಮಾಡ್ಕೊಳ್ಬೋದು.
ಬಟ್ ಅವ್ರು ಫ್ರೀ ಇದ್ದಾಗ ಆರಾಮಾಗಿ ಮಾಡಿ ಇಟ್ಟರೆ ಒಳ್ಳೇದಲ್ಲಕ್ಕ?
ಮಾಡ್ಕೊಳ್ಬೋದು ಮಾಡ್ಕೊಳ್ಬೋದು. ಅದೇನು ಹಾಳಾಗಲ್ಲ, ಯಾಕೆಂತ ಹೇಳಿದ್ರೆ ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು ಅದು.
ಈ ಮಿನಿ ವ್ಲಾಗರ್ ನೋಡಿ ಇಲ್ಲಿ.
ಆಯಿಲ್ ಕೂಡ ಆ್ಯಡ್ ಮಾಡಲ್ಲ. ನೋಡು, ನಾನು ಇವಾಗ ಬೇಯಿಸಿಟ್ಟ ಬೇಳೆನ ಹಾಕ್ತಾ ಇದ್ದೀನಿ, ಆಯ್ತಾ?
ಅಯ್ಯೋ ದೇವ್ರೆ. ಓ, ಇಲ್ಲಿಗೆ ಸಾಂಬಾರು ಆಯ್ತಲ್ಲ.
ಆಯ್ತಾ? ಈಗ
ಇದೆಂತ ಟೊಮೆಟೊ ಸಾಂಬಾರ, ರಸಮ, ಏನಿದು?
ಏನ್ ಬೇಕಾದ್ರೂ ಕನ್ಸಿಡರ್ ಮಾಡ್ಕೊ ನೀನು. ನಾನಿವಾಗ ತುಂಬಾ ಫೈನ್ ಪೌಡ್ರ್ ಅಲ್ಲ ಇದು, ನೋಡ್ತಾ ಇರ್ಬೋದು, ಗರ್ಗರ್ ಜಸ್ಟ್, ಆಯ್ತಾ?
ಹ್ಞೂ ಹ್ಞೂ ಗರ ಗರ.
ಫೈನ್ ಪೌಡರ್ ಕೂಡ ನಾನು ಮಾಡ್ಕೊಂಡಿಲ್ಲ. ಆ ಕಡೆ ಸಾಂಬಾರು ಅಲ್ಲ, ಆ ಕಡೆ ಇದು ಅಲ್ಲ, ಹಂಗಾಗಿದೆ.
ಸ್ವಲ್ಪ ತರಿ ತರಿ ಇರಬೇಕದು ಪೌಡರ್.
ಇದಾಯ್ತಾ? ಇದಕ್ಕೆ ಬೇಕಾದ್ರೆ ನಿಮ್ಗೆ ನಾ ಹೇಳಿದ್ದೀನಿ, ಕ್ವಾಂಟಿಟಿ ಹೆಚ್ಚು ಬೇಕು ಅಂತ ಇದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡ್ರೆ ಆಯ್ತು.
ಹ್ಞೂ ಹ್ಞೂ
ನೀರು ಆ್ಯಡ್ ಮಾಡಿಕೊಂಡು ಈ ಮಸಾಲೆನ ಸ್ವಲ್ಪ
ಹಾಕೊಂಡ್ರೆ.
ಓಕೆ, ಸ್ವಲ್ಪ ಒಂದು ಕುದಿ ಬರಲಿ. ಯಾವಾಗಲೂ ರಸಮ್ ಮತ್ತೆ ಬೇಳೆದು ರಸಮ್ ಅಥವಾ ನಾರ್ಮಲ್ ರಸಮ್ ಮಾಡುವಾಗ ಆವಾಗ ತುಂಬ ಏನು ಕುದಿಸ್ಬೇಕು ಅಂತಿಲ್ಲ, ಒಂದು ಕುದಿ ಬಂದರೆ ಸಾಕು.
ಹ್ಞೂ ಹ್ಞೂ ಅಮ್ಮನ ಮಗಳು ಇಲ್ಲಿ ಕರಿತಾ ಇದ್ದಾಳೆ.
ಇದಾಯ್ತಪ್ಪ, ಕಲ್ತ ಮಗ.
ಓ, ಅಮ್ಮಂದು ಅಡಿಗೆ ಆಗಷ್ಟರಲ್ಲಿ ಮಗಳದು ಕಲ್ತು ಆಯ್ತು ನೋಡಿ.
ಇದು ಚಾಪ್ ಮಾಡಿಟ್ಕೊಂಡಿದ್ದೀನಿ, ಫೈನಲ್ ಆಗಿ ಉದುರ್ಸ್ಬಿಡ್ತೀನಿ.
ಮಲ್ಟಿ ಟಾಸ್ಕ್ ಅಂದ್ರೆ. ಹಾಂ,
ಎನ್ನ ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ,
ಕೊತ್ಮೀರಿಯಾ? ಕೊತ್ತಂಬರಿ ಸೊಪ್ಪು ಅಲ್ವಾ?
ಅದೇ ಕೊತ್ತಂಬರಿ ಅಂತಾರಲ್ಲ, ಕೋರಿಯಂಡರ್ ಲೀಫ್,
ಕೊತ್ತಂಬರಿ, ಕೊತ್ಮೀರಿ.
ಓಕೆನಾ?
ಹ್ಮ್ ಹ್ಮ್
ನಿಮಗೆ ನಿಮ್ಮದು ಟೇಸ್ಟಿಗೆ ಅನುಗುಣವಾಗಿ ಸ್ವಲ್ಪ ಜಾಗರಿ, ಬೆಲ್ಲ, ಬೆಲ್ಲ ಚೀಪೆ ಹಾಕೊಂಡು ಬೋರ್ಡ್ ಪಂಟ
ಹ್ಮ್ ಜಾಗ್ರಿ ಮಾಡ್ಬ ಚಿಪ್ಪಿ ಚಿಪ್ಪಿ ಅಬ್ಜ. ಒಂದು ಟೊಮೆಟೊ ರಸಮ್ ಅಂತ ಕರಿತೀರಾ, ಸಾಂಬಾರ್ ಅಂತ ಕರಿತೀರಾ, ಏನಾದರೂ ಕರ್ಕೊಳ್ಳಿ, ಬಟ್ ರೆಡಿಯಾಗಿದೆ
ಸಾಂಬಾರು ಯಮ್ಮಿ ಯಮ್ಮಿ ಇದೆ.
ನೋಡಿ. ಕಲರ್ ಅಂತೂ ಸಖತ್ತಾಗಿದೆ, ಬಟ್ ಬೇಗ ಆಗಿದೆ ನೋಡಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಡೆ ಓಡಾಡ್ತಿದೆ ನೋಡಿ. ಬೆಳ್ಳುಳ್ಳಿ ತಿಂದಷ್ಟು ಒಳ್ಳೆಯದು, ಹಾಗಾಗಿ ತುಂಬಾ ಬೆಳ್ಳುಳ್ಳಿ ಹಾಕೋದು. ಬೆಳ್ಳುಳ್ಳಿ ಸಾಂಬಾರಾಗ್ತದೆ ನೋಡು, ಟೇಸ್ಟ್ ನೋಡು.
ಈಗ ಶ್ರೇಯಾ ಆರ್ಮಿ ಕುಟುಂಬ ಅವರು ನನಗೆ ಸಾಂಬಾರ್ ಟೇಸ್ಟ್ ಮಾಡಕ್ ಕೊಡ್ತಾ ಇದ್ದಾರೆ.
ಓ, ಉಫ್ ಉಫ್ ಮಾಡ್ತದೆ.
ಕುಡಿಸ್ತಾನಿದ್ದಾರೆ.
ಬೆಚ್ಚ ಬೆಚ್ಚ ನಾಲಗೆ ಸುಡಲ್ಲಪ್ಪ.
ಬೈಕೊಳ್ತಾಳೆ ಆಮೇಲೆ. ನಿಜ.
ಸೋಕುಂಡಕ್ಕ.
ಆಫ್ ಅಂತ ರೋಡ್ಸಿ.
ಸೂಪರ್ ಆಗಿದೆ ಇದು. ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು, ಅಲ್ವಾ?
ಹಾ, ಚೆನ್ನಾಗಿರುತ್ತೆ, ಬಟ್ ಗೊತ್ತಿಲ್ಲ ನಿಮ್ಗೆ ಹೊಸ ಟೇಸ್ಟ್ ಅಲ್ವಾ? ನಿಮ್ಗೆ ಆಂಟಿಗೆಲ್ಲ ಹೇಗೆ ಅನ್ಸುತ್ತೆ ಅಂತ ಗೊತ್ತಿಲ್ಲ, ಬಟ್ ಮಾಡಿದೀನಿ. Not bad.
But ಸೋಕಾತನ್ರಿ.
ಸೋಕಾತಲ್ಲ?
ಸಂದೆಕ್.
ಹಾ, ಅವಳಿಗೆ ಇಷ್ಟ ಆಗಿದೆ, ಹಂಗಂದ್ರೆ ಸೋಕಾಗಿದೆ.
ಸೊ ಚೆನ್ನಾಗಾಗಿದೆ ಅಂತ. ರೈಸ್ ಆದ್ಮೇಲೆ ತಿಂದು ನೋಡಿ, ನಾನು ನಿಮಗೆ ಇನ್ನೊಂದ್ಸಲ ರಿವ್ಯೂ.
5 ಮಿನಿಟ್ಸ್ ಬ್ಯಾಕ್ ಇನ್ನೊಂದ್ಸಲ ಬರ್ತೀವಿ.
ಅಂಟಿಲ್
ಅನ್ನ, ಸಾಂಬಾರ್, ಸೈಡ್ ಡಿಶ್ ಜೊತೆ.
ಸೈಡ್ ಡಿಶ್ ಜೊತೆ. ಸೈಡ್ ಡಿಶ್ ಏನನ್ನೋದೇ ಸರ್ಪ್ರೈಸ್, ಓಕೆನಾ? ವೆಯ್ಟ್ ಮಾಡ್ತಾ ಇರಿ.
ವಿಡಿಯೋ ತನಕ ನೋಡಿ.
ಎಂಡ್ ತನಕ ನೋಡಿ.
ಅಕ್ಕಂದು ಕಿಚನ್ ಟೂರು.
ಪುಟ್ಟಿ, ಪುಟ್ಟಿ ನನ್ನ ಪುಟ್ಟಿನ ನಾನು ಯಾವಾಗ ನೋಡಿದ್ದು ಗೊತ್ತಾ? ಪುಟ್ಟಿ ಚಿಕ್ಕ ಪಾಪು ಥರ, ಚಿಕ್ಕ ಪಾಪು ಇದ್ಲು ಆಗ ನೋಡಿದ್ದು. ಈಗ ನೋಡ್ರೆ ಪುಟ್ಟಿ ಫಸ್ಟ್ ಸ್ಟ್ಯಾಂಡರ್ಡ್ ಅಂತೆ. ನೋಡಿ, ಭಾರಿ ಸೈಲೆಂಟು. ಇದು ಅವಳನ್ನ ಅಂತ ಆ ಕಡವ ಪಾಪ. ಈಗ ನಾವು ಬಿಸಿ ಬಿಸಿ ಊಟವನ್ನು ಸವಿಯಲು ರೆಡಿ ಇದ್ದೇವೆ. ಸೈಡ್ ಡಿಶ್ ಬಂದ್ಬಿಟ್ಟು ಕಬಾಬ್, ಆಮೇಲೆ ಟೊಮೆಟೊ, ಆಮೇಲೆ ರೈಸ್. ಇವನು ಬರೀ ರೈಸ್ ಮತ್ತೆ ಕಬಾಬ್ ತಿಂತಿದ್ದಾನೆ. ಇವನು ಸಾಂಬಾರು ತಿನ್ನಲ್ಲ ಅಂತೆ. ಏನಕ್ಕೆ ನೀನು ಸಾಂಬಾರು ತಿನ್ನಲ್ಲ? ಇಷ್ಟ ಇಲ್ಲ, ಇಷ್ಟ ಇಲ್ಲ. ಕಬಾಬ್ ಪ್ರಿಯ. ಅಮ್ಮ, ಹೇಗಿದೆ ನಿಂದು ಮಗಳು ಮಾಡಿರೋ ಸಾಂಬಾರ್?
ಸೂಪರ್ ಆಗಿದೆ.
ಸೂಪರ್ ಆಗಿದ್ಯಾ? ಸೂಪರ್ ಆತುಂಡಿಗಕ್ಕ.
ಸೂಪರ್ ಆಗಿದೆ. ಸಿಕ್ತು. ಇದು ಅನುಭವಸ್ಥರು ಹೇಳಿದ್ಮೇಲೆ ಒಂಥರ ಹೆಮ್ಮೆ ಆಗುತ್ತೆ, ಪ್ರೌಡ್ ಫೀಲ್.
ಕಬಾಬು, ಆಮೇಲೆ ಸ್ವಲ್ಪ ಇದು ಸಾಂಬಾರು.
ತಿನ್ಬೋದಾ? ಡೈಲಿ ಅಲ್ಲ ಅಂದ್ರೂ ಯಾವಾಗ.
ಡೈಲಿ ತಿನ್ಬೋದು.
ಕಾಂಬಿನೇಷನ್ ಓಕೆನಾ?
Combination okay.
ಬೇಳೆ ಸಾರು ಜೊತೆಗೆ ಬಿಸಿ ಬಿಸಿ ಅನ್ನ, ಸೈಡ್ಗೆ ಕಬಾಬ್.
ಎಂಡ್ ಬಂತ್ರೆ.